ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ವಿಶೇಷವಾಗಿ ನೋಡಿ, ಮನೆಯ ಒಂದು ವಾತಾವರಣ ಬಹಳ ಶುಭ್ರವಾಗಿರಬೇಕು, ಒಂದು ರೀತಿಯಲ್ಲಿ ಅದೃಷ್ಟದಾಯಕವಾಗಿರಬೇಕು, ಆರ್ಥಿಕವಾಗಿ ಬೆಳವಣಿಗೆ ಆಗಬೇಕು, ಸಂಪೂರ್ಣವಾಗಿ ಒಂದು ಸಂತೋಷ ಭರಿತವಾಗಿರ್ತಕ್ಕಂಥ ಒಂದು ವಾತಾವರಣ ಇರಬೇಕು. ಆ ವಾತಾವರಣ ಇರಬೇಕಂತಂದರೆ ಮನೆಯಲ್ಲಿ ಕದನ, ಕಲಹ, ಜಗಳ ಇರಬಾರ್ದು. ಕುಟುಂಬದ ಸರ್ವ ಸದಸ್ಯರು ಕೂಡ ಏಳಿಗೆಯ ಹಾದಿ ಹಿಡಿಬೇಕು. ಹಾಗೆ ಒಬ್ಬರಿಗೆ ಒಬ್ಬರು ಆಸರೆಯಾಗಿ ಜೀವನವನ್ನು ಸಾಗಿಸಬೇಕು. ಕಷ್ಟ ಕಾರ್ಪಣ್ಯಗೆ ಕಾರ್ಪಣ್ಯಕ್ಕೆ ಎಲ್ಲರೂ ಕೂಡ ತಲೆಬಾಗಬೇಕು, ಭಾಗಿಯಾಗಬೇಕು. ಇದೊಂದು ಕೂಡು ಕುಟುಂಬದ ಲಕ್ಷಣ. ಇದು ಯಾವುದೋ ಹೋಗ್ತಾರೆ, ಎಲ್ಲೋ ಇರ್ತಾರೆ, ಗಂಡ ಹೆಂಡತಿ ಇಬ್ಬರೇ, ಅವ್ರು ಇವರು ಇವ್ರಿಗವ್ರು, ಇದೊಂದು ರೀತಿ ವಾತಾವರಣ. ಆದರೆ ಅದೇ ರೀತಿಯಲ್ಲಿ ಅವಿಭಕ್ತ ಕುಟುಂಬ, ತಂದೆ ತಾಯಿ ಮಕ್ಕಳು ಎಲ್ಲರೇ ಮೊಮ್ಮಕ್ಕಳು ಎಲ್ಲರೂ ಇರ್ತಕ್ಕಂಥ ಒಂದು ಬಾಂಧವ್ಯ ಸ್ವರೂಪ. ಹೇಗೆ ಇರಲಿ, ಒಂದು ಕುಟುಂಬ, ಒಂದು ಮನೆ, ಜೀವನ ವ್ಯವಸ್ಥೆ ಸಾಗ್ತಾ ಇದೆ, ಸಾಗಲಿ. ಆದರೆ ಆ ಮನೆಯಲ್ಲಿ ಹಣ ಮತ್ತು ಅದೃಷ್ಟ ಎರಡೂ ಸಹ ಅವಶ್ಯಕತೆ ಇದೆ. ಹಣ ಏನು, ಮನುಷ್ಯನು ತನ್ನ ಬೇಕಾಗಿರ್ತಕ್ಕಂಥ ಆಸೆ ಆಕಾಂಕ್ಷೆಗಳನ್ನು ಅಥವಾ ಮನಸ್ಸಿಗೆ ಬಂದಂತಹ ವಿಚಾರಗಳನ್ನು ಪೂರೈಸಿಕೊಳ್ಳಿಕ್ಕೆ ಬೇಕಾದಂಥ ಒಂದು ದಾರಿ, ಅದು ಪಡೀಲಿಕ್ಕೆ ಬೇಕಾದಂಥ ಒಂದು ದಾರಿ ಹಣ ಬೇಕಾಗಿರುತ್ತೆ. ಅದೇ ರೀತಿ ಅದೃಷ್ಟ ಏನು, ಮನುಷ್ಯ ತನ್ನ ಜೀವನವನ್ನು ಸಾಗಿಸ್ತಾ ಇರ್ತಾನೆ, ಆ ದಾರಿಯಲ್ಲಿ ಮೇಲ್ಮುಖವಾಗಿ ಬೆಳವಣಿಗೆ ಆಗಬೇಕು, ಮುಂದೆ ಹೋಗಬೇಕು. ಹಾಗೆ ಯಾವುದೇ ರೀತಿಯಲ್ಲಿ ತೊಂದರೆ ತಾಪತ್ರಯಗಳು ಬರದೆ ಅವನ ಒಂದು ಜೀವನದಲ್ಲಿ ಅವನು ಅಂದುಕೊಂಡಂತಹ ಒಂದು ಕಾರ್ಯಗಳು ಸಕಾಲದಲ್ಲಿ ನೆರವೇರದೆ ಆ ಸ್ಥಾನಮಾನವನ್ನು ಅವನು ಅಲಂಕರಿಸಬೇಕು. ಅದು ಅವನ ಅದೃಷ್ಟ. ಇದರಲ್ಲಿ ಅದೃಷ್ಟದಲ್ಲಿ ಅವನ ಮನೆ ಇರ್ಬೋದು, ಜೀವನ ಇರ್ಬೋದು, ಅವನು ಮಾಡುವಂಥ ಕೆಲಸ ಕಾರ್ಯ ಇರ್ಬೋದು, ಎಲ್ಲವೂ ಅಡಕವಾಗಿರ್ತದೆ. ಅದೇ ರೀತಿಯಾಗಿ ಹಣಕಾಸಿನಲ್ಲೂ ಜೀವನ, ತನ್ನ ಮನೆ, ತನಗೆ ಬೇಕಾದಂಥ ಮನ ಇಚ್ಛೆ ವಿಚಾರಗಳು ಎಲ್ಲವೂ ಸಹ ಅಡಕವಾಗಿರ್ತದೆ. ಹಣ ಮತ್ತು ಅದೃಷ್ಟ ಮನುಷ್ಯನಿಗೆ ಬರುತ್ತೆ, ಹಾಗೆ ಅದು ಮನೆಗೂ ಸಹ ದಕ್ಕುತ್ತೆ. ಕೇವಲ ಒಬ್ಬ ಮನುಷ್ಯನಿಗೆ ಹಣ ಅದೃಷ್ಟ ಬಂದರೆ ಅಲ್ಲ, ಇಡೀ ಮನೆ ಆ ಅದೃಷ್ಟ ಭರಿತವಾಗಿ ಹಣಕಾಸಿನ ಸಮಸ್ಯೆ ಇಲ್ಲದೆ ಹಾಗೆ ಒಂದು ಒಳ್ಳೆಯ ವಾತಾವರಣ ಇರಬೇಕು. ಹಾಗಾಗಿ ಆ ಮನೆ ಅದು ನಂದನವನ ಆಗುತ್ತೆ, ಶುಭದಿಂದ ಕೂಡಿರುತ್ತೆ, ಆ ಪರಿಸರ ಸಂತೋಷಭರಿತವಾಗಿರುತ್ತದೆ. ನೋಡಿ, ಈ ಐದು ವಸ್ತುಗಳು ನಿಮ್ಮ ಮನೆಯಲ್ಲಿದ್ದರೆ ನಿಮ್ಮ ಮನೆಯಲ್ಲಿ ಖಂಡಿತವಾಗಿ ಒಂದು ಅದೃಷ್ಟ ಅನ್ನೋದು ಹಣದ ಸಮಸ್ಯೆ ರಹಿತವಾಗಿ ಒಂದು ಒಳ್ಳೆಯ ಜೀವನ ಸಾಗಿಸ್ಬೋದಾಗಿದೆ. ಯಾವುದು ಆ ಐದು ವಸ್ತುಗಳು? ಬಹಳ ಸುಲಭವಾಗಿರೋದು, ದಿನಾ ನೋಡ್ತಾ ಇರ್ತೀರ. ಆದರೆ ಆಧುನಿಕ ಜೀವನ ಶೈಲಿಯಲ್ಲಿ ಈ ವಸ್ತುಗಳೇ ಇವತ್ತು ಕಣ್ಮರೆ ಆಗುವಂಥ ಒಂದು ಪರಿಸ್ಥಿತಿಯಲ್ಲಿ ಬಂದಿದೆ.
ದಿನ ನೋಡಿದ್ದು, ದಿನ ಅದ್ರ ಜೊತೆಗೆ ಬೆಳೆದಿದ್ದು, ಆದರೆ ಇವತ್ತು ಆ ವಸ್ತುಗಳು ನೋಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ರೀ. ಅಂತಹ ಒಂದು ಸಂದರ್ಭದಲ್ಲಿ ಇದ್ದೇವೆ. ಅದು ಒಂದು ಜೀವನದ ಒಂದು ವ್ಯವಸ್ಥೆ ಇರಲಿ. ನೋಡಿ, ಮೊದಲನೇದಾಗಿ ಹೇಳಬೇಕಂತಂದರೆ ತಾಮ್ರದ ಬಿಂದಿಗೆ. ಮೊದಲು ಬಹಳಷ್ಟು ಜನ ತಾಮ್ರದಲ್ಲೇ ನೀರು ಕುಡಿತಾ ಇದ್ರು, ತಾಮ್ರದ ವಸ್ತುಗಳನ್ನೇ ಉಪಯೋಗಿಸ್ತಾ ಇದ್ರು. ಈಗ ಅದು ಭಾರ, ಪ್ಲಾಸ್ಟಿಕ್ ಎಲ್ಲ ಐದು ರೂಪಾಯಿ ಕಾಯಿನ ಹಾಕಿ ಪ್ಲಾಸ್ಟಿಕ್ಕಲ್ಲಿ ಒಂದು ಇತ್ತು. ನಾವು ತರ್ತೇವೆ, ನೀವು ತರ್ತೀರ, ಸಾಮಾನ್ಯ ವಿಷಯ ಅದು ಇರಲಿ. ಆದರೂ ತಾಮ್ರದ ಬಿಂದಿಗೆ ಮನೆಯಲ್ಲಿ ಇಡಲೇಬೇಕಲ್ಲ, ಇಡಿ, ಅದರಲ್ಲಿ ನೀರು ಕುಡಿಯಿರಿ. ಆ ತಾಮ್ರದ ಬಿಂದಿಗೆಯನ್ನು ಸುರಕ್ಷಿತವಾಗಿ ನೋಡ್ಕೊಳ್ಳಿ. ನಿಮ್ಮ ಹತ್ರ ಇಲ್ವಾ, ಹೋಗಿ ಅಂಗಡಿಗೆ ಹೋಗಿ ತೊಗೊಂಬನ್ನಿ. ಚಿಕ್ಕದಾಗಿದ್ರೂ ಪರವಾಗಿಲ್ಲ, ತಾಮ್ರದ ಬಿಂದಿಗೆ ಮನೇಲಿಡಿ. ಇದು ನಿಮ್ಮ ಮನೆಯಲ್ಲಿ ಒಂದು ಶುಭ ಧನಾತ್ಮಕವಾದಂಥ ಫಲಿತಾಂಶ ಅನ್ನೋದನ್ನ ತಂದುಕೊಡುತ್ತೆ. ಮೊದಲ ಕಾಲದಲ್ಲಿ ಈ ಅಂಡೆ ಒಲೆ ಎಲ್ಲ ಹಾಕ್ತಿದ್ರು, ಆ ಒಲೆಗೂ ಸಹ ತಾಮ್ರದ ವ್ಯವಸ್ಥೆ ಇತ್ತು. ಈಗಿಲ್ಲ, ಗೀಸರು ಇಂಥವೆಲ್ಲ ಬಂದಿದೆ. ಆದರೂ ಕೂಡ ತಾಮ್ರದ ಬಿಂದಿಗೆ ಕಂಪಲ್ಸರಿಯಾಗಿ ಮನೇಲಿರಲಿ. ಅದ್ರಲ್ಲಿ ಒಂದು ಸ್ವಲ್ಪ ನೀರಿಟ್ಟು ನೀರು ಕುಡಿತಾ ಇರಿ, ಖಂಡಿತ ಅದು ನಿಮಗೆ ಧನಾತ್ಮಕವಾದಂತಹ ಶಕ್ತಿ ಅನ್ನೋದನ್ನ ಆ ಮನೆಯಲ್ಲಿ ಸಂಚಲನ ಮಾಡಲಿಕ್ಕೆ ಕಾರಣ ಆಗುತ್ತೆ. ಎರಡನೇದಾಗಿ ಮರ. ಈ ಮರ ಅಂತಂದರೆ ಈ ಬೀಸಣಿಗೆ ಅಥವಾ ಏನದು ಅಕ್ಕಿ ಧಾನ್ಯಗಳನ್ನು ತಾವು ಶುದ್ಧಿ ಮಾಡ್ತಾರಲ್ಲ, ಕಲ್ಲಿದ್ರೆ ತೆಗೆದು ಹಾಕ್ತಕ್ಕಂಥ ಒಂದು ಇದು ಸಾಧನ, ಅದು ಮರ ಅಂತ ಎಂಬುದಾಗಿ ಕರೀತಾರೆ. ಮರ ಅಂದರೆ ಗಿಡ ಮರ ಅಲ್ಲ, ಮರ ದವಸ ಧಾನ್ಯಗಳನ್ನು ಶೋಧಿಸಲಿಕ್ಕೆ ಬಳಸುವಂಥ ಒಂದು ವಸ್ತು. ಆ ಮರ ಇಡಬೇಕು. ಅದರಲ್ಲೂ ಪ್ಲಾಸ್ಟಿಕ್ ಮರಗಳು ಬಂದಿದ್ದಾವೆ, ಅದು ಅಲ್ಲ, ಬಿದಿರಿನ ಮರ ಎಂಬುದಾಗಿ ಬರುತ್ತೆ. ಆ ಮರನೇ ತಾವು ಮನೇಲಿಡಿ, ಖಂಡಿತವಾಗಿ ಅದನ್ನು ಮೆಂತೆಯಲ್ಲಿ ಸಾರಿಸಿ ಸಂಪೂರ್ಣವಾಗಿ ಹಸಿರು ವರ್ಣದಲ್ಲಿರುತ್ತೆ. ಆ ಮರವನ್ನು ಇಡೋದ್ರಿಂದ ಖಂಡಿತವಾಗಿ ಆ ಮನೆಯಲ್ಲಿ ಶುಭ ಫಲಿತಾಂಶ ಕಾಣ್ಬೋದು. ತಾಮ್ರದ ಬಿಂದಿಗೆ, ಮರ. ಇದಾದ ನಂತರ ರುಬ್ಬುವ ಕಲ್ಲು. ಈಗ ಮಿಕ್ಸಿ ಬಂದಿದೆ. ಈ ಮಿಕ್ಸಿಗೆ ಏನಂತಂದರೆ ತಾವು ಎಲ್ಲ ಏನೇನೋ ಚಟ್ನಿ ಮಾಡಲಿಕ್ಕೂ ಮಸಾಲೆ ಮಾಡಲಿಕ್ಕೆ ಎಲ್ಲ ಮಿಕ್ಸಿನೇ ಉಪಯೋಗಿಸ್ತಾರೆ. ನೀವು ಉಪಯೋಗಿಸಿ ಬಿಡಿ, ಮನೆಯಲ್ಲೊಂದು ರುಬ್ಬೋ ಕಲ್ಲಿಡಿ, ಅದು ತಂದಿಡಿ. ಅದು ನೀವು ಉಪಯೋಗಿಸದೇ ಇದ್ರೂ ಪರವಾಗಿಲ್ಲ, ಆ ಮನೇಲಿ ಅದು ಇರಬೇಕು. ಅದನ್ನು ನಾವು ಒಂದು ರೀತಿಯಲ್ಲಿ ಲಕ್ಷ್ಮೀ ಸ್ವರೂಪವಾಗಿ ನೋಡ್ತಾ ಇರ್ತೀವಿ ಈ ರುಬ್ಬೋ ಕಲ್ಲು. ಹಾಗಾಗಿ ಅದು ಮನೆಯಲ್ಲಿದ್ದರೆ ಅದು ಧನಾತ್ಮಕವಾದಂಥ ಶಕ್ತಿಯನ್ನು ತಂದುಕೊಡುತ್ತೆ. ಯಾಕೆ ನಮ್ಮ ಹಿಂದಿನ ಕಾಲದವರು ಗಟ್ಟಿಮುಟ್ಟಿಯಾಗಿ ಚೆನ್ನಾಗಿ ಒಂದು ಒಳ್ಳೆಯ ರೀತಿಯಲ್ಲಿ ಜೀವನ ಮಾಡ್ತಾಯಿದ್ರು. ಆ ಮನೇಲಿ ಯಾವುದೇ ರೀತಿಯಲ್ಲಿ ಸಮಸ್ಯೆಗಳಿರ್ತಿರ್ಲಿಲ್ಲ. ಭಾಳಷ್ಟು ಕತೆ ಕತೆ ರೂಪದಲ್ಲಿ ಹೇಳ್ತಾ ಇರ್ತಾರೆ. ಅವರು ತಲೆಗೆ ಎಣ್ಣೆ ಹಚ್ಕೊತಾ ಇರಲಿಲ್ಲಂತೆ, ತುಪ್ಪನೇ ಹಚ್ಕೊತಾ ಇದ್ರು. ಇಂಥ ಒಂದು ಮಾತುಗಳು ಸಹ ಬರ್ತಾ ಇರ್ತವೆ. ಯಾಕಂದರೆ ಅವರು ಬಾಳಿ ಬದುಕಿರ್ತಕ್ಕಂಥ ಶೈಲಿ ಅದು. ಇವೆಲ್ಲ ಇತ್ತು. ಹಾಗಾಗಿ ಆ ಮನೆಯಲ್ಲಿ ಒಂದು ಧನಾತ್ಮಕವಾದಂಥ, ಅಭಿವೃದ್ಧಿಗೆ ಪೂರಕವಾಗಿರ್ತಕ್ಕಂಥ, ಅದೃಷ್ಟದಾಯಕವಾದಂಥ ಬೆಳವಣಿಗೆಗೆ ಇವೆಲ್ಲ ಪ್ರಮುಖವಾಗಿ ಕಾರಣಕರ್ತವಾಗಿತ್ತು.
ರುಬ್ಬೋ ಕಲ್ಲು, ಇದರಲ್ಲಿ ತಾವು ಏನೂ ಮಾಡದೇ ಇದ್ರೂ ಪರವಾಗಿಲ್ಲ, ಇದನ್ನು ಮನೇಲಿ ತಂದಿಡಿ, ಖಂಡಿತ ಇದು ಸಹ ನಿಮ್ಗೆ ಒಳ್ಳೆಯದನ್ನು ಮಾಡಿಕೊಡುತ್ತೆ. ಜೊತೆಗೆ ಬೀಸುವ ಕಲ್ಲು, ರುಬ್ಬುವ ಕಲ್ಲು ಬೇರೆ, ಬೀಸುವ ಕಲ್ಲು ಬೇರೆ. ಬೀಸುವ ಕಲ್ಲು ಅಂತಂದರೆ ಇದನ್ನು ಧಾನ್ಯಗಳನ್ನು ತಾವು ಇದು ತೆಗೆದು ಬೀಸುವಂಥದ್ದು ಇದನ್ನು ಧಾನ್ಯವನ್ನು. ಈಗ ಹೋಗ್ಬಿಟ್ಟು ರಾಗಿ ಮಿಷನ್ನು ಗಿರಣಿಗಳಿಗೆ ಹೋಗಿ ಹಾಕುವಂಥದ್ದು ಜಾಸ್ತಿ ಇದೆ. ಅದೇ ರೀತಿ ಮೊದಲ ಕಾಲದಲ್ಲಿ ಈ ಬೀಸೋ ಕಲ್ಲಲ್ಲಿ ಇಡ್ತಾಯಿದ್ರು. ಈಗ ಪರವಾಗಿಲ್ಲ, ನೀವು ರಾಗಿ ಮಿಷಿನ್ಗೆ ಹೋಗಿ ಗಿರಣಿಗಳಿಗೆ ಹೋಗಿ ಮಿಷಿನಲ್ಲಿ ಹಾಕಿ ತೊಂದರೆ ಇಲ್ಲ. ಆದರೆ ಅದನ್ನು ಮನೇಲಿ ತಂದಿಡಿ. ಅದನ್ನು ವರ್ಷಕ್ಕೊಮ್ಮೆನೋ ಎರಡು ಬಾರಿನೋ ಪೂಜೆ ಗೀಜೆ ಮಾಡ್ತಾಯಿರಿ, ಅಥವಾ ಅಮಾವಾಸ್ಯೆ ಹುಣ್ಣಿಮೆಗಾದರೂ ಪೂಜೆ ಮಾಡ್ತಾಯಿರಿ. ಹೀಗೆ ಇದಾದ ನಂತರ ಒನಕೆ. ನೀವು ಒನಕೆ ಈಗ ಯಾರೂ ಉಪಯೋಗಿಸೋದೇ ಇಲ್ಲ ಬಿಡಿ, ಆದರೂ ಸಹ ತಂದಿಡಿ. ಇದು ಒಂದು ರೀತಿಯಲ್ಲಿ ಸ್ಥಿತವಾಗಿರ್ತಕ್ಕಂಥ ಪೂರ್ಣ ಪ್ರಜ್ಞೆಯನ್ನು ಕೊಡ್ತಕ್ಕಂಥದ್ದು, ಹಾಗೆ ಬಲಿಷ್ಠತೆಯ ಪೂರಕವಾಗಿರ್ತಕ್ಕಂಥ ಸಾಧನ, ಹಾಗೆ ಆ ಮನೆಯಲ್ಲಿ ಬಲಿಷ್ಠತೆ ಅನ್ನೋದನ್ನ ತಂದು ಕೊಡುತ್ತೆ. ಏನು ದೊಡ್ಡ ವಿಷಯ ಅಲ್ಲ. ಹಿಂದಿನ ಕಾಲದಲ್ಲಿ ಇವೆಲ್ಲ ಇದ್ವು, ಹಾಗಾಗಿ ಅವರಿಗೆ ಆಯುಷ್ಯ, ಆರೋಗ್ಯ, ಅದೃಷ್ಟ, ಹಣ, ನೆಮ್ಮದಿ, ಶಾಂತಿ ಎಲ್ಲವೂ ಇತ್ತು ಅವರಲ್ಲಿ. ಈಗ ಇವೆಲ್ಲ ಇಲ್ಲ, ಹಾಗಾಗಿ ಏನೂ ಇಲ್ಲ. ಇದ್ದರೂ ಸಹ ಬಳಸೋದಿಲ್ಲ. ಬಳಸಿದ್ರೆ ತುಂಬ ಚೆನ್ನಾಗಿರ್ತಾರೆ. ಬಳಸುವಂಥ ಮನಸ್ಥಿತಿ ಬೇಕಾಗಿದೆ. ಅದು ಈಗಿನ ಕಾಲದಲ್ಲಿ ಬಹಳಷ್ಟು ಕಷ್ಟಪಡಬೇಕಾಗುತ್ತೆ. ಅದು ಅವ್ರವ್ರು ಬಿಟ್ಟಿದ್ದು. ನೋಡಿ, ಒಂದು ಒಳ್ಳೆಯ ಆರೋಗ್ಯ ಅಂತಂದರೆ ನೀವೆಲ್ಲವನ್ನು ಸಹ ಅಳವಡಿಸ್ಕೊಂಡ್ರೆ ಭಾರಿ ತುಂಬ ಚೆನ್ನಾಗಿರ್ತದೆ. ಹಾಗಾಗಿ ಅದ್ರ ಬಗ್ಗೆ ಗಮನ ಕೊಡಬೇಕು. ತದನಂತರವಾಗಿ ಇಂಥ ಒಂದು ವಸ್ತುಗಳು ಮನೆಯಲ್ಲಿ ಧನಾತ್ಮಕ ಶಕ್ತಿ ಅನ್ನೋದನ್ನ ತಂದು ಕೊಡುತ್ತೆ. ತಾಮ್ರದ ಬಿಂದಿಗೆ, ಈ ಮರ ಅಕ್ಕಿ ಧಾನ್ಯವನ್ನು ಶೋಧಿಸ್ತಕ್ಕಂಥದ್ದು, ರುಬ್ಬುವ ಕಲ್ಲು, ಬೀಸುವ ಕಲ್ಲು, ಒನಕೆ, ಇದನ್ನು ಮನೆಯಲ್ಲಿ ಇಡಿ. ಖಂಡಿತ ಚಿಕ್ಕ ಚಿಕ್ಕದಾಗಾದರೂ ತಂದಿಡಿ, ತಾವು ಬಳಸಿಲ್ಲ ಅಂದ್ರೂ ಪರವಾಗಿಲ್ಲ. ಖಂಡಿತವಾಗಿ ಇದರಿಂದ ಅದೃಷ್ಟ, ಹಣ, ನೆಮ್ಮದಿ, ಹಾಗೆ ಸಂಪತ್ತು, ಸಮೃದ್ಧಿ ಎಲ್ಲವೂ ಸಹ ನಿಮಗೆ ದಕ್ಕತ್ತೆ. ಪೂರ್ಣ ಪ್ರಮಾಣದ ಒಂದು ಬೆಳವಣಿಗೆ ಗೋಚರ ಆಗುತ್ತೆ ಎಂಬುದಾಗಿ ನಾನು ಪ್ರಮಾಣಬದ್ಧವಾಗಿ ಹೇಳ್ತಾ ಇದ್ದೀನಿ. ಮಾಡಿ ನೋಡಿ, ಶುಭವಾಗಲಿ. ನಮ್ಮ ಕಚೇರಿ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್ ಬಳಿ ಇದೆ. ತಾವು ಭೇಟಿಯಾಗ್ಬೋದು, ಬಂದು ಮೊದಲೇ ಫೋನ್ ಮೂಲಕ ಕರೆ ಮಾಡಿ ಸಮಯ ಖಚಿತಪಡಿಸ್ಕೊಳ್ಳಿ. ಅಥವಾ ಬರಲಿಕ್ಕೆ ಸಾಧ್ಯ ಆಗದಿದ್ದರೆ ಕರೆ ಮಾಡಿ ತಮ್ಮ ಒಂದು ಸಮಾಲೋಚನೆ ಮಾಡ್ಬೋದು ಮುಕ್ತವಾಗಿ. ಎಲ್ಲರಿಗೂ ಶುಭ ಆಗಲಿ. ನಮಸ್ಕಾರ.